ನಮಸ್ಕಾರ. ಶನಿದೇವರ ಪಾದದ ಮೇಲೆ ಆಣೆ, ಈ ರಾಶಿಯವರಿಗೆ ಖಂಡಿತವಾಗ್ಲೂ ಇಪ್ಪತ್ತೈದು ಕೋಟಿ ಲಾಟ್ರಿ ಗೆದ್ದೇ ಗೆಲ್ತಾರೆ. ಆ? ಯಾವ ರಾಶಿಯವರು ಗೊತ್ತಾ? ವಿಡಿಯೋನ ಪೂರ್ತಿ ನೋಡಿದರೆ ಗೊತ್ತಾಗ್ತಾ ಹೋಗುತ್ತೆ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈ ಮೇಷರಾಶಿ, ವೃಷಭ ರಾಶಿ, ಮಿಥುನ ರಾಶಿ, ಕಟಕ ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ, ಧನಸ್ಸು, ಮಕರ ರಾಶಿ, ಕುಂಭ ರಾಶಿ, ಮೀನ ರಾಶಿಯವರಿಗೆ ಆ ಇದು ಹೇಗೆ ಅಂತಂದರೆ ನೋಡಿ, ನಿಮ್ಮ ಒಂದು ಜಾತಕದಲ್ಲಿ ಎಸ್ಪೆಷಲಿ ಆ ಈ ದಶಾಭುಕ್ತಿಗಳಲ್ಲಿ ಈ ರಾಹು ದಶೆ, ಗುರು ದಶೆ, ಶನಿ ದಶೆ, ಬುಧ ದಶೆ, ಕೇತು ದಶೆ, ಶುಕ್ರ ದಶ ಒಳಗಡೆ ಆ, ಈ ಎಂಟನೇ ಮನೆ, ಹನ್ನೊಂದನೇ ಮನೆ ಆಪರೇಟ್ ಆಗಿರಬೇಕು. ಈ ಎಂಟನೇ ಮನೆ ಬಂದು ಲಾಟ್ರಿ ಗೆಲ್ಲೋ ಮನೆ, ಎಂಟನೇ ಮನೆ ಬಂದು ಪಿತ್ರಾರ್ಜಿತ ಆಸ್ತಿಗಳು ಬರೋ ಮನೆ, ಎಂಟನೇ ಮನೆ ಬಂದು ಮರಣದ ನಂತರ ಎಲ್ ಐ ಸಿ ದುಡ್ಡು ಬರ ಅಂತ ಮನೆ, ಎಂಟನೇ ಮನೆ ಸಡನ್ ಕಷ್ಟಗಳು ಮನೆ, ಎಂಟನೇ ಮನೆ ಸ್ಪಿರಿಚುವಲ್ಗೆ ಭಾಳ ಆಧ್ಯಾತ್ಮಿಕವಾಗಿ ಕಲೀಲಿಕ್ಕೆ, ಇದು ಮಾಡಲಿಕ್ಕೆ, ಸ್ಪಿರಿಚುವಲ್ಗೆ ಕಂಡಿಡಿಯೋದಕ್ಕೆ, ಡಾಕ್ಟರ್ಸ್ಗಳಾಗಲಿಕ್ಕೆ, ಸೈಂಟಿಸ್ಟುಗಳಾಗಲಿಕ್ಕೆ ಎಂಟನೇ ಮನೆ ಭಾಳ ಇಂಪಾರ್ಟೆಂಟು. ಅದರ ಜೊತೆಗೆ ಹನ್ನೊಂದನೇ ಮನೆ ಬಂದಿರಬೇಕು. ಎಂಟನೇ ಮನೆ ಹನ್ನೊಂದನೇ ಮನೆ ಜೊತೆಗೆ ಎರಡನೇ ಮನೆ, ಸೇವಿಂಗ್ ಬ್ಯಾಂಕ್ ಅಕೌಂಟಿನ ಮನೆ, ಅಕೌಂಟಿಗೆ ದುಡ್ಡು ಬರಬೇಕು ಅಂದರೆ. ಇನ್ನು ಆರನೇ ಮನೆ, ಆರನೇ ಮನೆ ಸೇವೆಯ ಮ ಸೇವೆಯ ಮನೆ, ವೃತ್ತಿ ಸ್ಥಾನ ಅಂತೀವಿ. ಸೇವೆಯೇ ಸೇವೆ ಮಾಡಿರೋ ಅಂತ ಮನೆ ಆರನೇ ಮನೆ. ಯಾರಿಗೆ ಈ ಎರಡನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೊಂದನೇ ಮನೆ, ಅದರ ಜೊತೆಗೆ ಹತ್ತನೇ ಮನೆ ಕರ್ಮದ ಮನೆ, ಈ ಮನೆಗಳು ಈ ದಶಾಭುಕ್ತಿಗಳಲ್ಲಿ ರಾಹು ದಶೆ ಅಥವಾ ಗುರು ದಶೆ ಅಥವಾ ಶನಿ ದಶೆ ಅಥವಾ ಬುಧ ದಶೆ ಅಥವಾ ಕೇತು ದಶೆ ಅಥವಾ ಶುಕ್ರ ದಶೆ ಒಳಗಡೆ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಈ ಮನೆಗಳು ಆಪರೇಟ್ ಆದಾಗ, ಮತ್ತು ನಿಮ್ಮ ಆಧಾರ ಕಾರ್ಡ್ನಲ್ಲಿ ನಿಮ್ಮ ಆಧಾರ ಕಾರ್ಡ್ನಲ್ಲಿ ಈ ಒಂದು ಲಕ್ಕಿ ನಂಬರ್ಸ್ಗಳು ಬಂದಿರಬೇಕು. ಯಾವುದು? Double five, double six, double one, double three, double nine, double eight, ಈ ನಂಬರ್ಸುಗಳು ಆಧಾರ ಕಾರ್ಡ್ನಲ್ಲಿ ಲಕ್ಕಿ ನಂಬರ್ಸ್ ಆಗಿ ಡಿಫಾಲ್ಟ್ ಆಗಿ ಬಂದಿರ್ತವೆ, ಡಿಫಾಲ್ಟ್ ಆಗಿ ಬಂದಿರ್ತವೆ.
ಈ ಆಧಾರ ಕಾರ್ಡ್ ನಂಬರ್ ಒಂದು ಸರಿ ಬಂತು ಅಂದರೆ ನೀವು ಅದನ್ನು ಚೇಂಜ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಉಸಿರಿರೋವರೆಗೂ, ಉಸಿರು ಹೋಗೋವರೆಗೂ ಅದೇ ಆಧಾರ ನಂಬರ್ ಪರ್ಮನೆಂಟ್ ನಂಬರ್. ಅರ್ಥ ಮಾಡ್ಕೊಳ್ಳಿ, ಅದು ಒಂದು. ಈ ಮತ್ತು ಈ ಜಾತಕದಲ್ಲಿ ಎಸ್ಪೆಷಲಿ ಈ ಒಂದು ದಶಾಭುಕ್ತಿಗಳಲ್ಲಿ, ಗ್ರಹದ ದಶಾಭುಕ್ತಿಗಳಲ್ಲಿ ಈ ಮನೆಗಳಿರಬೇಕು. ಅದಕ್ಕೆ ಎಂಟನೇ ಮನೆ ಅಧಿಪತಿ ಹನ್ನೊಂದನೇ ಮನೆಯಲ್ಲಿರಬೇಕು, ಹನ್ನೊಂದನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿರಬೇಕು. ಇದ್ರದ್ದು ದಶಾಭುಕ್ತಿಗಳಲ್ಲಿ ಅಂತರ್ಭುಕ್ತಿಗಳಲ್ಲಿ ಆಪರೇಟ್ ಆಗಬೇಕು. ಆವಾಗ ಖಂಡಿತವಾಗ್ಲೂ ಈ ರಾಶಿಯವರಿಗೆ ಇಪ್ಪತ್ತೈದು ಕೋಟಿ ಲಾಟ್ರಿ ಗೆದ್ದೇ ಗೆಲ್ತಾರೆ. ಯಾವ ದಿನ ಹೊಡೀತತೆ, ಯಾವ ವಾರ ಹೊಡೀತತೆ, ಯಾವ ತಿಂಗಳು ಹೊಡೀತತೆ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಯಾವ ಜ್ಯೋತಿಷಿಗಳ ಕೈಲೂ ಸಾಧ್ಯನೇ ಇಲ್ಲ ಹೇಳೋದಕ್ಕೆ. ಬಟ್ ಲಾಟ್ರಿ ಗೆಲ್ಲಬೇಕಪ್ಪ ಅಂದರೆ ಈ ರೀತಿ ಕ್ರೈಟೀರಿಯಾಸುಗಳಿರಬೇಕು. ಮತ್ತು ನೀ ನಿಮ್ಮ ಒಂದು ಪೂರ್ವ ಪುಣ್ಯ ಹಿಂದಿನ ಜನ್ಮದ ಹೊತ್ಕೊಂಬಂದಿರಬೇಕು. ಮತ್ತು ನಿಮ್ಮ ಕಷ್ಟಕ್ಕೆ ಶ್ರಮಕ್ಕೆ ಭಗವಂತ ಕಣ್ಣು ಬಿಡಬೇಕು. ತಂದೆ ತಾಯಿ ಆಶೀರ್ವಾದ, ಗುರಿ ಗುರು ಹಿರಿಯರ ಆಶೀರ್ವಾದ, ನಿಮ್ಮ ಶ್ರಮಕ್ಕೆ, ನೀವು ಮಾಡಿರುವ ಸೇವೆಗೆ, ನೀವು ಪಟ್ಟಿರುವ ಕಷ್ಟಕ್ಕೆ ಆ ಆ ಭಗವಂತನ ಆಶೀರ್ವಾದ, ನಿಮ್ಮ ಮನೆ ದೇವರ ಆಶೀರ್ವಾದ, ಕುಲದೇವರ ಆಶೀರ್ವಾದ, ನಿಮ್ಮ ಇಷ್ಟವಾದ ದೇವರ ಆಶೀರ್ವಾದ, ಆ ಗಾಡ್ ಬ್ಲೆಸ್ಸಿಂಗ್ ಇರಬೇಕು. ಅದು ಭಗವಂತನಿಗೆ ಮಾತ್ರ ಆ ಸೀಕ್ರೆಟ್ ಗೊತ್ತಿರುತ್ತೆ. ಯಾರಿಗೆ ಇಷ್ಟು ರಾಶಿ ಒಳಗಡೆ ಯಾರಿಗೆ ನಾನು ಕೊಡಬೇಕು ಇಪ್ಪತ್ತೈದು ಕೋಟಿ ಲಾಟ್ರಿ ಅಂತ ಭಗವಂತನಿಗೆ ಮಾತ್ರ ಗೊತ್ತಿರುತ್ತೆ. ಎಲ್ಲರೂ ಚೆನ್ನಾಗಿ ಓದಬೇಕು, ಒಳ್ಳೊಳ್ಳೆ ಕೆಲಸಗಳು ತೊಗೊಬೇಕು, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ಆದರೂ ಇವತ್ತು ಕೈಗತ್ತುತ್ತಿಲ್ಲ, ದುಡಿದಿದ್ದು ಬಾಯಿಗತ್ತುತ್ತಿಲ್ಲ, ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಕೊಟ್ಟಿರೋ ಹಣ ವಾಪಸ್ ಬರ್ತಿಲ್ಲ ಅಂತಂದಾಗ ಕಾಸ್ಟ್ ಆಫ್ ಲಿವಿಂಗ್ ಇನ್ಕ್ರೀಸ್ ಆಗ್ತಾ ಇದೆ ಎವ್ರಿ ಡೇ. ಪ್ರತಿಯೊಂದು ಕಾಸ್ಟ್ಲಿ ಜೀವನ. ಒಂದು ಮನೆ ಕಟ್ಟಬೇಕಂತಂದರೆ ಮಿನಿಮಮ್ಮು ಸಣ್ಣದಲ್ಲಿ ಮನೆ ಕಟ್ತೀವಿ ಅಂತಂದರೂ ಅರವತ್ತು ಲಕ್ಷದಿಂದ ಒಂದು ಕೋಟಿವರೆಗೂ ಗೃಹ ಪ್ರವೇಶ ಮಾಡ ಮುಗಿಸೋದ್ರೊಳಗಡೆ, ಇನ್ಕ್ಲೂಡಿಂಗ್ ಸೈಟ್ ಸಮೇತ ನಾನು ಹೇಳ್ತಿರೋದು, ಮಿನಿಮಮ್ ಮಿನಿಮಮ್ ಹಳ್ಳಿಗಳಲ್ಲಿ, ಹೋಬಳಿ ಲೆವೆಲ್ಲುಗಳಲ್ಲಿ, ತಾಲೂಕು ಲೆವೆಲ್ಲುಗಳಲ್ಲಿ, ಡಿಸ್ಟಿಕ್ಟ್ ಲೆವೆಲ್ಲುಗಳಲ್ಲಿ ಮಿನಿಮಮ್ ಒಂದು ಕೋಟಿ ಬೇಕು. ಅರವತ್ತು ಲಕ್ಷದಿಂದ ಎಂಬತ್ತು ಲಕ್ಷದಿಂದ ಒಂದು ಕೋಟಿವರೆಗೂ ಬೇಕು. ಒಂದು ಮನೆ ಕಟ್ಟೋಕ್ಕೆ ಇಷ್ಟು ದುಡ್ಡು ಬೇಕು ಅಂತಂದರೆ ಮಕ್ಕಳು ಮದುವೆ ಮಾಡಿಸ್ಲಿಕ್ಕೆ, ಮಕ್ಕಳು ಓದಿಸ್ಲಿಕ್ಕೆ, ಹುಷಾರಿಲ್ಲ ಕಾಯಿಲೆ ಕಸಾಲೆ ಬಂದರೆ ಲಕ್ಷಗಟ್ಟಲೆ ದುಡ್ಡು ಬೇಕು.
ಸೊ ಹಿಂಗಾಗಿ ಮನುಷ್ಯನಿಗೆ ಆಸೆಗಳಂತೂ ತಪ್ಪಿದ್ದಲ್ಲ, ಉಸಿರು ಇರೋವರೆಗೂ ಉಸಿರು ಹೋಗೋವರೆಗೂ. ಆ ಇಪ್ಪತ್ತೈದು ಕೋಟಿ ಲಾಟ್ರಿ ಗೆಲ್ಲುವ ಅವಕಾಶ ಈ ರಾಶಿಯವರಿಗೆ ಇದ್ದೇ ಇರುತ್ತೆ. ಬಟ್ಟು ಅದು ಯಾವಾಗ ಹೊಡಿಬೇಕು, ಇಪ್ಪತ್ತೈದು ಕೋಟಿ ಗೆಲ್ಲಬೇಕು ಅಂತ ನಿರ್ಣಯ ಮಾಡೋದು ಭಗವಂತ ಮಾತ್ರ, ಖಂಡಿತವಾಗ್ಲು. ಹ್ಞೂ ಹಂಗನ್ಕಂಡು ಪದೇ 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 ಲಾಟ್ರಿಯಿಂದ ಹೋಗೋದು, ಪದೇ ಪದೇ ಲಾಟ್ರಿಗಳು ತಗೊಳೋದು, ಇವೆಲ್ಲ ಜೀವನ ಹಾಳು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಆ ಅರ್ಥ ಆಯ್ತಾ? ಈ ಭಗವಂತನ ನಿರ್ಣಯಗಳಿಗೆ ಬೇರೆ ಇರುತ್ತೆ, ನಮ್ಮ ನಿರ್ಣಯಗಳು ಒಂದಾದರೆ ಭಗವಂತನ ನಿರ್ಣಯ ಒಂದಿರುತ್ತೆ. ಇದು ಶಾಸ್ತ್ರದ ಪ್ರಕಾರ ಈ ರೀತಿ ಈ ದಶಾಭುಕ್ತಿಗಳಲ್ಲಿ, ಈ ಅಂತರ್ಭುಕ್ತಿಗಳಲ್ಲಿ, ಈ ಮನೆಗಳು ಆಪರೇಟ್ ಆದಾಗ ಈ ಒಂದು ಗ್ರಹ ಸ್ಥಿತಿಗಳು, ಅಧಿಪತಿಗಳು ಎಂಟನೇ ಮನೆ ಅಧಿಪತಿ ಹನ್ನೊಂದನೇ ಮನೆ, ಹನ್ನೊಂದನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿದ್ದು ಈ ಮನೆಗಳು ಆಪರೇಟ್ ಆದಾಗ ಈ ಒಂದು ಗ್ರಹದ ದಶಗಳಲ್ಲಿ, ಭುಕ್ತಿಗಳಲ್ಲಿ, ಅಂತರ್ಭುಕ್ತಿಗಳಲ್ಲಿ ಅಂತ ಶಾಸ್ತ್ರ ಹೇಳುತ್ತಷ್ಟೇ ಹೊರತು, ಅರ್ಥ ಆಯ್ತಾ? ಇದನ್ನು ನಿರ್ಣಯ ಮಾಡೋದು ಭಗವಂತ. ಒಡೆಯೋದು ಒಬ್ಬರಿಗೇನೆ, ಎಲ್ಲರಿಗೂ ಬಂದಿರ್ತವೆ ಮನೆ ಒಳಗಡೆ. ಹಾಂ, ಗಂಡನಿಗೂ ಬಂದಿರುತ್ತೆ, ಹೆಂಡತಿಗೂ ಬಂದಿರುತ್ತೆ, ಮಕ್ಕಳಿಗೂ ಬಂದಿರುತ್ತೆ, ಅಪ್ಪ ಅಮ್ಮನಿಗೂ ಬಂದಿರುತ್ತೆ, ಎಷ್ಟು ಲಕ್ಷ ಜನಗಳಿಗೆ ಬಂದಿರುತ್ತೆ, ಎಷ್ಟು ಕೋಟಿ ಜನಗಳಿಗೆ ಈ ಮನೆಗಳ ಆಪ್ರೇಟ್ ಆಗಿರುತ್ತೆ. ಬಟ್ ಲಾಟ್ರಿ ಹೊಡೆಯೋದು ಒಬ್ಬರಿಗೆ ಮಾತ್ರ ಇಪ್ಪತ್ತೈದು ಕೋಟಿ. ಆ ಅದೃಷ್ಟವಂತ ಆ ಭಗವಂತನಿಗೆ ಮಾತ್ರ ಗೊತ್ತಿರುತ್ತೆ. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.